Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತಿಂದು ಬಾಂಬೆ ರವೆದ ವಡೆ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಹೇಗೆ ಮಾಡ್ತಾರೋ ಅದೇ ಥರ ಮಾಡಿದ್ದೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಎಲ್ಲ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬ ರುಚಿಯಾಗಿರುತ್ತೆ. ಇದರೊಟ್ಟಿಗೆ ಹುರಿಗಡಲೆ ಚಟ್ನಿ ಕೂಡ ಮಾಡ್ಬೋದು, ಇಲ್ಲಾಂದರೆ ಕಾಫಿ ಟೀ ಒಟ್ಟಿಗೆನೂ ಕೂಡ ಹಾಗೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದಂಥೇಳಿ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವಂಥ ಪದಾರ್ಥಗಳು ಏನೇನಂಥೇಳಿ ನೋಡ್ಕೊಂಬರೋಣ ಬನ್ನಿ ಅನ್ಸುತ್ತೆ. ನಾನಿಲ್ಲಿ ರವೆ ವಡೆ ಮಾಡಲಿಕ್ಕೆ ಒಂದು ಈರುಳ್ಳಿ ಸ್ವಲ್ಪ ದಪ್ಪನೇ ಕಟ್ ಮಾಡಿ ಹಾಕೊಂಡಿದ್ದೀನಿ. ಒಂದು ಈರುಳ್ಳಿ ಸ್ವಲ್ಪ ದಪ್ಪ ಇರಬೇಕು. ಮತ್ತು ಕರಿಬೇವು ಸೊಪ್ಪು ಸ್ವಲ್ಪ ಸಪೂರ ಕಟ್ ಮಾಡಿ ಹಾಕಿದ್ದೀನಿ. ಮೂರರಿಂದ ನಾಲ್ಕು ಕಾಯಿಮೆಣಸು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ ಕೂಡ ಕಟ್ ಮಾಡಿ ಹಾಕೊಂಡಿದ್ದೀನಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ನಾನು ಜೀರಿಗೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಜೀರಿಗೆ ಕೂಡ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೀನಿ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡಿಕೊಂಡು ಹಾಕೊಳ್ಳಿ. ಎಷ್ಟು ನೀವು ರವೆ ತೊಗೊಂಡಿರ್ತೀರಲ್ಲ ಅದ್ರ ಪ್ರಮಾಣದಲ್ಲಿ ಉಪ್ಪನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ಒಂದು ಸತಿ ಈ ಥರ ಮಿಕ್ಸ್ ಮಾಡ್ಕೋತೀನಿ ಎಲ್ಲವನ್ನು. ಇದು ಚೆನ್ನಾಗಿ ಈಗ ಉಪ್ಪು ಖಾರ ಎಲ್ಲ ಹೊಂದುತ್ತೆ ಹೇಳಿ ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ ಇದು ವಡ, ರವೆ ವಡ. ಹೋಟೆಲಲ್ಲಿ ಯಾವ ಥರ ಕೊಡ್ತಾರೆ ನೋಡಿ, ಚಟ್ನಿ ಮತ್ತು ವಡೆ ಅದೇ ಥರ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಮೀಡಿಯಮ್ ಉಪ್ಪಿಟ್ಟು ರವೆ ತೊಗೊಂಡಿದ್ದೇನೆ. ಚಿರೋಟಿ ರವೆ ಅದು ತೊಗೊಳಿಕ್ಕೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ಬೌಲ್ ತೊಗೊಂಡಿದ್ದೇನೆ. ನೋಡಿ, ಒಂದು ಬೌಲು ರವೆಗೆ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ತುಪ್ಪ ಯಾಕೆ ಹಾಕ್ತಾ ಇದ್ದೀನಪ್ಪ ಅಂದರೆ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ನಮಗೆ. ಮತ್ತು ಇದಕ್ಕೇನೆ ಸ್ವಲ್ಪ ನಾನಿಲ್ಲಿ ಕಾದಿರುವಂಥ ಎಣ್ಣೆ ಕೂಡ ಹಾಕ್ತೇನೆ. ನೋಡಿ ನೋಡಿ ಕಾದಿರುವಂಥ ಎಣ್ಣೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಎಷ್ಟು ಬೇಕು ನೋಡಿ ಅಷ್ಟು. ನಾನು ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ ಇಲ್ಲಿ. ಇದು ಸುಡ್ತಿರುತ್ತೆ ನೋಡಿ, ಕೈ ಹಾಕಿ ನೀವು, ಇಲ್ಲಾಂದ್ರೆ ನೋಡ್ಕೊಂಡು ಕೈ ಹಾಕಿ ಸುಡ್ತಿರುತ್ತೆ ನಾವು ಕಾದ ಎಣ್ಣೆ ಹಾಕಿರೋದ್ರಿಂದ. ನೋಡಿ, ಈ ಥರ ನಾವೀಗ ಇದನ್ನೆಲ್ಲ ನಾವೀಗ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ರವೆ ಆಗಿರೋದ್ರಿಂದ ಉದುರು ಉದುರಾಗಿ ಬರುತ್ತೆ ನಮಗೆ. ಈಗ ಇದನ್ನ ಏನು ಮಾಡಬೇಕಪ್ಪ ನಾವು ಅಂದರೆ ಚೆನ್ನಾಗಿ ಕೈಯಿಂದ ಈ ಥರ ಹಿಚಕಬೇಕು, ಎಲ್ಲವನ್ನು ಮಿಕ್ಸ್ ಆಗೋ ಥರ.
ಇದಕ್ಕೆ ನಾವು ಯಾವುದು ಹಿಟ್ಟನ್ನು ಬೆರೆಸ್ತಾ ಇಲ್ಲ ಇಲ್ಲಿ. ಹಾಗಾಗಿ ಈಗ ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕ್ತೇನೆ. ನೀರು ಹಾಕಿ ಕಲಸ್ಲಿಕ್ಕೆ ಹೋಗಬೇಡಿ, ಮೊಸರಲ್ಲೇ ಕಲಸಬೇಕು. ಹುಳಿಯಾಗಿರುವಂಥ ಮೊಸರಿದ್ರೆ ಹಾಕೊಳ್ಳಿ ಮನೆಯಲ್ಲಿ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ ನಾನು, ಮತ್ತೆ ಬೇಕಾದರೆ ನೋಡಿದರೆ ಆಯಿತು. ಈಗ ನೋಡಿ, ಇದನ್ನು ತುಂಬ ನೀರು ನೀರಾಗಿ ಕಲಸ್ಲಿಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಈಗ ಗಟ್ಟಿ ಐತಲ್ಲ ಹಿಟ್ಟು, ಎಲ್ಲ ಮಿಕ್ಸ್ ಆಗುತ್ತೆ ಈ ಥರ ಮಾಡಿದರೆ. ನಾನು ಇದನ್ನ ಏನು ಮಾಡ್ತೀನಪ್ಪ ಅಂತಂದರೆ, ಈಗ ನೋಡಿ ಇಷ್ಟು ಇನ್ನೂ ಸ್ವಲ್ಪ ಇದಕ್ಕೆ ಮೊಸರು ಬೇಕು. ನಾಲ್ಕು ಟೇಬಲ್ ಸ್ಪೂನ್ ಮೊದಲು ಹಾಕಿದ್ನೆಲ್ಲ, ಈಗ ನೋಡಿ ಒಂದು ಕಾಲು ಕಪ್ನಷ್ಟಾದರೂ ಮೊಸರು ಬೇಕಾಗುತ್ತೆ ನಮಗೆ. ನಾನು ಕಾಲು ಕಪ್ಪು ಮೊಸರು ತೊಗೊಂಡಿದ್ದೆ, ಒಂದು ಟೇಬಲ್ ಸ್ಪೂನ್ನಷ್ಟು ಉಳಿದಿದೆ. ಈಗ ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ, ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ನಾನು ಇಷ್ಟೇ ನೆನೆಲಿಕ್ಕೆ ಬಿಡ್ತೇನೆ. ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು, ಚೆನ್ನಾಗಿ ಕಾಣಿಸುತ್ತೆ, ಟೇಸ್ಟ್ ಕೂಡ ಬರುತ್ತೆ. ತುಂಬ ಸಣ್ಣದಾಗಿ ಚಾಪ್ ಮಾಡಿ ಹಾಕಿದರೆ ಅಷ್ಟು ಸರಿ ಬರಲ್ಲ. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಡ್ತೇನೆ ಫ್ರೆಂಡ್ಸ್, ಆಮೇಲೆ ತೋರಿಸ್ತೇನೆ. ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ನೆನೆದಿದೆ, ಎಷ್ಟು ಗಟ್ಟಿಯಾಗಿದೆ ನೋಡಿ. ನಿಮಗೆ ಇನ್ನೂ ಇದಕ್ಕೆ ಮೊಸರು ಬೇಕನ್ಸಿದ್ರೆ ಹಾಕೊಳ್ಳಿ, ತುಂಬ ಗಟ್ಟಿ ಆದರೆ. ಇದು ಈಗ ನನಗೆ ಕರೆಕ್ಟ್ ಇದೆ. ತುಂಬ ಮೆದು ಆದರೆ ಎಣ್ಣೆ ಕೂಡ ಜಾಸ್ತಿ ಹಿಡಿಯುತ್ತೆ. ಈಗ ಇದನ್ನ ಒಂದ್ಸತಿ ಚೆನ್ನಾಗಿ ಮಿದ್ಕೋತೀನಿ ಈ ಥರ. ಈಗ ಮಿದ್ಕೊಂಡು ನೋಡಿ, ನೋಡಿ ಈ ಥರ ಮಿದ್ಕೊಂಡ್ಮೇಲೆ ಚೆನ್ನಾಗಿ ಮತ್ತೆ ಒಂದ್ಸತಿ ಮಿದ್ಕೊಳ್ಳಿ. ತುಂಬ ನೀರು ಥರ ಮಾಡಿದರೆ ಎಣ್ಣೆ ಕೂಡ ಜಾಸ್ತಿ ಹಿಡಿಯುತ್ತೆ. ಹೋಟೆಲಲ್ಲಿ ಯಾವ ಥರ ಸಿಗುತ್ತೆ ನೋಡಿ, ನಾ ಅಷ್ಟಟ್ಟೆ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿ. ಈ ಥರದ್ದೀಗ ಇಷ್ಟು ಉಂಡೆ ನಾನು ಮಾಡಿ ಇಟ್ಕೋತೇನೆ ನೋಡಿ. ನನಗೆ ಒಂದು ಬೌಲು ರವೆಗೆ ಒಂಬತ್ತು ಚಿಕ್ಕ ಚಿಕ್ಕದು ಉಂಡೆ ಆಗಿದೆ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅಷ್ಟೇ ದೊಡ್ಡದು ಮಾಡ್ಬೇಕಂತೇಳಿ ಉಂಡೆ ಕಟ್ಟಿ ಇಟ್ಟಿದ್ದೇನೆ. ಹೇಗೆ ಮಾಡೋದಂತ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ನನ್ನ ಹತ್ರ ಎಣ್ಣೆ ಖಾಲಿಗಿತ್ತು, ಎಣ್ಣೆ ಪ್ಯಾಕೆಟ್ ಇತ್ತು, ಅದನ್ನೇ ತೊಗೊಂಡಿದ್ದೇನೆ. ನೀವು ಇಲ್ಲ ಅಂದರೆ ಬಾಳೆ ಎಲೆ ಕೂಡ ತೊಗೋಬೋದು. ಈ ಥರ ಸ್ವಲ್ಪ ಅದಕ್ಕೆ ಇದು ಎಣ್ಣೆ ಪ್ಯಾಕೆಟ್ ಇರೋದ್ರಿಂದ ಎಣ್ಣೆ ಹಚ್ಚಿಲ್ಲ ನಾನು. ಬಾಳೆ ಎಲೆ ಅಥವಾ ನೀವು ಯಾವುದಾದ್ರೂ ಪೇಪರ್ ಮೇಲೆ ತಟ್ಟೋದಾದರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ಟಿ ಈ ಥರ ಸೈಡಿಗೆಲ್ಲ ಸ್ವಲ್ಪ ತೆಳುವಾಗಬೇಕು, ಮಿಡ್ಲಲ್ಲಿ ಸ್ವಲ್ಪ ದಪ್ಪ ಇದ್ದರೆ ಪರವಾಗಿಲ್ಲ. ಯಾಕಂದರೆ ಸೈಡಿಗೆ ನಮಗೆ ಕ ಕರಮ್ ಕುರುಮ್ ಅಂಥೇಳಿ ಸಿಗಬೇಕು ವಡೆ, ಆವಾಗ ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಇಷ್ಟು ಸಾಕು ನನಗೆ ಇದು ವಡೆ. ಈಗ ತುಂಬ ದೊಡ್ಡದೆಲ್ಲ ಮಾಡೋದಕ್ಕೆ ಹೋಗಲ್ಲ, ಇಷ್ಟು ಸಾಕು. ಹೋಟೆಲಲ್ಲಿ ಎಷ್ಟು ದೊಡ್ಡದಿರ್ತೋ ಅಷ್ಟೇ ದೊಡ್ಡದು ಮಾಡಿದ್ದೀನಿ ಈಗ ನೋಡಿ. ಇಲ್ಲಿ ಒಂದು ಕಡಾಂಗಿಯಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಈಗ ಎಣ್ಣೆ ಕೂಡ ಕಾದಿದೆ. ಇದ್ರದ್ದು ನೋಡಿ ನಿಧಾನಕ್ಕೆ ಬಿಡುತ್ತೆ. ಈಗ ಇದರಲ್ಲಿ ಹಾಕ್ತೀನಿ ನೋಡಿ, ಅದು ಚೆನ್ನಾಗಿ ಫ್ರೈ ಆಗಬೇಕು.
ಅದು ಒಂದೆರಡು ನಿಮಿಷ ಅದು ತಾನಾಗೆ ಮೇಲ್ ಬರೋವರೆಗೆ ಬಿಡೋಣ ಫ್ರೆಂಡ್ಸ. ನೋಡಿ, ಈಗ ತಿರುಗಿಸಿ ಹಾಕೋತೇನೆ ಈ ಸತ್ ಕಡೆನೂ. ಇದು ಕರೆಕ್ಟಾಗಿ ಚೆನ್ನಾಗಿ ಎರಡು ಸೈಡು ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಚೆನ್ನಾಗಿ ಕಾಣುತ್ತಲ್ಲ ಈಗ. ನೋಡಿ, ಈಗ ಎಣ್ಣೆ ಎಲ್ಲ ಬಸದ್ಬಿಟ್ಟು ನಾನು ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಅಂತೂ ಮಸ್ತಾಗಿ ಬಂದಿದೆ. ಇದೇ ಥರ ನಾನೀಗ ಎಲ್ಲವನ್ನು ಕರಿತೀನಿ. ಸೈಡಿಗೆ ತುಂಬ ಗರಿ ಗರಿಯಾಗಿ, ಮಿಡ್ಲಲ್ಲಿ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ನಮ್ಮದು ರವೆ ವಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಎಷ್ಟು ಗರಿ ಗರಿಯಾಗಿ ಬಂದಿದೆ, ಸಖತ್ ಗರಿ ಗರಿಯಾಗಿದೆ. ಅದು ಸುಡ್ತಾ ಇದೆ ಮೇಲ್ಗಡೆದ್ದು. ನಾನಿಲ್ಲಿ ಸೌಂಡ್ ಕೇಳ್ತಿರ್ಬೋದಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ. ನಿಮಗೆ ತಿಳುಬೇಕಂದ್ರೆ ಸೈಡಿಗೆಲ್ಲ ಇಲ್ಲಿ ಸ್ವಲ್ಪ ತೆಳುವಾಗಿ ತಟ್ಕೊಳ್ಳಿ. ಈ ಥರ ಸ್ವಲ್ಪ ಗರಿಗರಿಯಾಗಿ ಎಣ್ಣೆಯಲ್ಲಿ ಕರೆದ್ರೆ ಕರಮ್ ಕುರುಮ್ ಅನ್ನತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಕಾಯಿ ಚಟ್ನಿ, ಹುರಿಗಡಲೆ ಚಟ್ನಿ ಮಾಡಿದರೆ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಟೀ ಕಾಫಿ ಒಟ್ಟಿಗೆ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.